ತಾಯ್ತನ ಕೊಟ್ಟೆ ನೀ ಏನು ಕೇಳದೆ.
ಲಾಲಿಸುವ ಲಾಲಿ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ನೋಡಿದ್ರೆ ನಿಮ್ಗೆ ಒಂದ್ ರೀತಿ ಗೊತ್ತಾಗ್ಬಿಟ್ಟಿರುತ್ತೆ ಅನ್ಕೋತೀನಿ ನೋಡ್ರಿ. ಯಾಕಂದ್ರ ಬೆಳಗ್ಗೆ ಏನೈತ್ರ ನನ್ ಮಗನ್ ತಲೆಗೆ ಎಣ್ಣೆ ಹಚ್ಚಾತೀನಿ. ಯಾಕಂದ್ರೆ ಇವತ್ತ ನನ್ ಮಗಂದ ಹುಟ್ಟಿದಬ್ಬ ನೋಡ್ರಿ. ಹೌದು, ಇವತ್ತ ಫುಲ್ ಡೇ ಹೇಳ್ಬೇಕಂದ್ರ ಒಂದೇ ಒಂದ್ ಫುಲ್ ಡೇ ಇವತ್ತ. ಮಕ್ಕಳು ಹುಟ್ಟಿದಬ್ಬ ಅಂದ್ರ ಎಲ್ಲರಿಗೂ ಒಂದ್ ರೀತಿ ಸಂಭ್ರಮ ಇರ್ತ, ಅದ್ರೊಳಗ ಸ್ವಲ್ಪ ತಾಯಿಗೆ ಒಂದ್ ರೀತಿ ಜಾಸ್ತಿನೇ ಇರತ್ ನೋಡ್ರಿ. ಅದ್ರೊಳಗ ನಾನು ಒಬ್ಬೇಕಿ ಅಂತ ಹೇಳ್ತೀನಿ. ಜಸ್ಟ್ ಅವಾಗ ಏನೈತಿಲ್ಲ, ತಲೆಗೆಲ್ಲ ಎಣ್ಣೆ ಹಾಕಿ ಅವ್ನ್ ಜಳಕ ಮುಗ್ಸಿದ್ಮೇಲೆ ಎರಡು ಮಕ್ಳು ಕರ್ಕೊಂಡ್ ದೇವ್ರಿಗೆ ಬಂದಿ ನೋಡ್ರಿ. ದೇವ್ರ ಆಶೀರ್ವಾದ ಬಹಳ ಮುಖ್ಯ ಆಗತ್ತೆ. ಯಾಕಂದ್ರ ಆ ಭಗವಂತ ಬಂಗಾರದಂತ ಮಕ್ಕಳು ಕೊಟ್ಟಾಗ ನಮಗೊಂದ್ ದಿನ ಏನೈತಿಲ್ಲ ಭಗವಂತನಿಗೆ ಒಂದು thanks ಹೇಳಕ್ಕೂ ಆಗತ್ತೆ. ಮತ್ತೆ ಆ ಭಗವಂತನ ಆಶೀರ್ವಾದ ನನ್ ಮಕ್ಳ ಮ್ಯಾಗ ಇರ್ಲಿ ಅಂತೇಳಿ ಜಸ್ಟ್ ಬಂದು ಇಲ್ಲಿ ಏನೈತಿಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಇನ್ನೇನು ಮನಿಗ್ ಹೋಗ್ಬೇಕ್ ನೋಡ್ರಿ. ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡ್ ಮನಿಗ್ ಬರ್ತಿದ್ದಂಗನ ನಾಷ್ಟಾಕ ಸ್ವಲ್ಪ ಅವಲಕ್ಕಿ ಮಾಡಿದ್ದೆ. ಇವತ್ತ ನಮ್ ಮನ್ಯಾಗ ಏನ್ ಸ್ಪೆಷಲ್ ಅಂದ್ರ ನನ್ ಮಗಂದ್ ಏನ್ ಇವತ್ ಹುಟ್ಟಿದ ಹಬ್ಬ ಇರ್ತ ನೋಡ್ರಿ, ಅವ ಏನ್ ಹೇಳ್ತಾನ ಅದೇ. ಅವ ತಿನ್ನೋ ಊಟ ಆಗಿರ್ಬೋದು, ತಿನ್ನೋ ನಾಷ್ಟಾ ಆಗಿರ್ಬೋದು, ಹಾಕೋ ಬಟ್ಟಿ, ಇವತ್ತು ಫುಲ್ ಡೇ ಅವನಿಗೆ ಮೀಸಲಾಗಿಟ್ಟಿರ್ತೀವಿ. ಹಂಗಂತೇಳಿ ಎಲ್ಲಾ ದಿನ ಇಲ್ಲ ಅಂತೇನ್ ಇರಂಗಿಲ್ಲ, ಯಾಕಂದ್ರ ಪ್ರತಿ ದಿನಾನು ಸ್ಪೆಷಲ್ ಆಗಿ ಇರಂಗಿಲ್ಲ ನೋಡ್ರಿ. ಇವತ್ತೊಂದ್ ದಿನ ಜಸ್ಟ್ ಅವನಿಗೆ ಅವಲಕ್ಕಿ ಮಾಡಿ ಚಾ ಕುಡ್ದ, ಕುಡದ್ ಬಿಟ್ಟು ಒಂಚೂರ್ ಕುತ್ಕೊಂಡಿದ್ದ, ಸ್ವಲ್ಪ ಜಳ ಆಕತೈತಿ ಅಂದ. ಹಂಗಾಗಿ ಎಳ್ನೀರ್ ಏನೈತಿಲ್ಲ ಕಟ್ ಮಾಡ್ಕೊಟ್ಟಿ ನೋಡ್ರಿ. ಮನ್ಯಾಗ ಎಳ್ನೀರ್ ಇತ್ತು, ಅದೇ ಇಷ್ಟಿಗೆ ಅವನ ಎಳ್ನೀರ್ ಕುಡಿಲ್ಲ ಅನ್ಕೊಂಡು ಆ ಕಡೆ ಕುಡಿಯಾಕ ಕೊಟ್ಟು ಈ ಕಡೆ ಬಟ್ಟಿ ತೋರ್ಸಾತಿ ನೋಡ್ರಿ. ಇದು ಬಂದ ನಿನ್ನೆ ಹಿಂದಿನ ದಿನ ಒಂದಿನ ಮೊದ್ಲೇ ಶಾಪಿಂಗ್ ಮಾಡಿದ್ವಿ. ನಿನ್ನೆ ಅಂದ್ರ ವಾಸ್ಕೋ ಹೋಗಿದ್ವಿಲ್ಲ ನೈಟ್, ಅವಾಗ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ದೀವಿ. ಇಲ್ಲಿ ನನ್ ಮಗನ್ ನೋಡ್ರಿ birthday ಬಾಯ್ ಏನ್ ಅದಾನಲ್ಲ ಅವನಿಗೆ ಪುಟ್ಟುಗ ವೈಟ್ ಕಲರ್ ತಗೊಂಡ. ಸೊ ಅವ್ರು ಎಲ್ಲಾರು ವೈಟ್ ತಗೊಂಡ್ಬಿಟ್ರು. ಇಲ್ಲೇ ನಿಮಗ್ ಪಿಂಕ್ ಮತ್ತೆ ಇದು ಗ್ರೇ ಕಲರ್ ಕಾಣುತ್ತೆ, ಇದು ಅಪ್ಪು ತಗೊಂಡಿದ್ವಿ ನೋಡ್ರಿ. ಅಪ್ಪು ಸೂಟಿಗೆ ಬಂದಿದ್ದ, ಬಟ್ ಗೋವಾಗ್ ಬಂದಾಗಿಂದ ನಂದು ವಿಡಿಯೋದ್ ಏನೈತಿಲ್ಲ ಸ್ಟಾಪ್ ಇತ್ತಲ್ಲ ಚಾನಲ್, ಹಂಗಾಗಿ ಹೇಳಕ್ ಆಗಿದ್ದಿಲ್ಲ. ಜಸ್ಟ್ ಅವನಿಗೊಂದ್ ಜೊತೆ ಬಟ್ಟಿ ತಗೊಂಡ್ವಿ. ನಮ್ಮ ಮನೆಯವ್ರು ಹೇಳಾತಿದ್ರು ಎಲ್ಲಾ ಬಟ್ಟಿ ತೋರ್ಸಿದೀನಿ ನಿನ್ನೂ ತೋರಿಸ್ಲಿಲ್ಲಲ್ಲ ತೋರಿಸ್ ಅಂತ. ಯಾಕಂದ್ರೆ ಶಾಪಿಂಗ್ ಮಾಡಕ್ ಹೋದಾಗ ನಾವು ಒಂದ್ ಜೊತೆ ತಗೊಂಡ್ ಬಂದಿರ್ತೀವಿ ನೋಡ್ರಿ. ಹೇಳಿ ಕೇಳಿ ಹೆಣ್ಮಕ್ಳಿಗೆ ಶಾಪಿಂಗ್ ಬಾಳ ಇಷ್ಟ, ಅದ್ರೊಳಗ ನಾನು ಒಬ್ಬೇಕಿ. ಹಂಗಾಗಿ ನಾನು ಒಂದ್ ಎರಡ್ ಜೊತೆ ತಗೊಂಡೆ. ಜಸ್ಟ್ ಒಂದ್ ಕಾಟನ್, ಇನ್ನೊಂದ್ ಏನಿತ್ತು ಅವ್ರು ವೈಟ್ ತಗೊಂಡಿದ್ರಲ್ಲ, ನಮ್ಮ ಮನೆಯವ್ರು ಹೇಳತ್ತ ನೀನು ಒಂದ್ ವೈಟ್ ತಗೊಂಡ್ಬಿಡ ಅಂತ. ಜಸ್ಟ್ ನಾನು ಒಂದ್ ಎರಡ್ ಡ್ರೆಸ್ ತಗೊಂಡ್ ಬಂದೆ ನೋಡ್ರಿ. ಇದಿಷ್ಟು birthday ಶಾಪಿಂಗ್ ಆಗಿತ್ ನೋಡ್ರಿ. ಇವ ನನ್ ಮಗ ನೋಡ್ರಿ ಹೊರಗ್ ಹೋಗಿ ನಮ್ಮ ಮಮ್ಮಿಯರ್ ಮನಿಗ್ ಹೋಗಿ ಅಂದ್ರ ನಮ್ಮ ಅವ್ವಾಗ ಹೋಗಿ ಆಶೀರ್ವಾದ ಎಲ್ಲಾ ತಗೊಂಡ್ ಬಂದ. ಬರ್ಬೇಕಾದ್ರ 1000 ರೂಪಾಯಿ ಕೊಟ್ಟಾಳ ಅಂತ ಹೇಳಿದ. ಬಂದ್ ತಕ್ಷಣ ಜಳ ಆಗತ್ತಂದ, ಹಂಗಾಗಿ ಸ್ವಲ್ಪ ಜ್ಯೂಸ್ ಮಾಡ್ಕೊಟ್ಟೆ. ಅಲ್ಲಾದ್ಮೇಲೆ ಅಡಿಗೆ ಮಾಡಾಕ ಸ್ವಲ್ಪ ವಿಡಿಯೋ ಏನೋ ಸ್ಟಾಪ್ ಇಟ್ಟಿದ್ ನೋಡ್ರಿ. ಇದು ಬಂದು ಸಾಯಂಕಾಲ ಸ್ಟಾರ್ಟ್ ಆಯ್ತು. ಅಲ್ಲಿಂದ ನಮ್ birthday ಬಾಯ್ ಅಂದ ಕೇಕ್ ತಗೊಂಬಂದ. ನನ್ ಮಗ ಇಷ್ಟ್ ದೊಡ್ಡವಾದ್ರೂನು ಅವತ್ತೇನ್ ಫಸ್ಟ್ನೇದ್ ವರ್ಷ birthday ಮಾಡಿದ್ದೆ, ನನ್ಗೆ ಇವತ್ತಿಗೂ ಅದೇ ನೆನಪೈತಿ. ಯಾಕಂದ್ರ ಅವನಿಗೆ ಪ್ರತಿ ವರ್ಷನೂ ಚಾಕ್ಲೇಟ್ ಕೇಕ್ ತಗೊಂಡ್ ಬರ್ತಾನ, ಅವನ್ ಇಷ್ಟದಂಗೆ ಆದ್ರ ಹಂಗಾಗಿ ಅವನಿಗೆ ಇವತ್ತು ನಂಗೆ ದೊಡ್ಡವಾಗೇನ್ ಅನ್ಸಂಗೇ ಇಲ್ಲ. ಇಲ್ಲಿಂದ ಅವ್ನ್ birthday celebration ನೀವು ನೋಡ್ರಿ. birthday ಅಷ್ಟೊಂದ್ ಸ್ಪೆಷಲ್ ಅಂತ ಯಾಕಂತ ನಾನ್ ನಿಮಗ್ ಹೇಳ್ತೀನಿ. ಪರ್ಸನಲಿ ನನಗೆ ತುಂಬಾ ಸ್ಪೆಷಲ್ ನೋಡ್ರಿ.
Happy birthday to you.
Birthday to you.
Happy birthday to you, happy birthday to you.
ಹುಟ್ಟೊಂದ.
ನೀವು ಆಲ್ರೆಡಿ ತಮ್ನೇಲ್ ನೋಡಿದ್ಮೇಲೆ ನಿಮಗೊಂಥರ ಕನ್ಫ್ಯೂಸ್ ಆಗಿರುತ್ತೆ ನೋಡ್ರಿ. ಹೌದು, ನೀವು ನಿಮ್ ಮಕ್ಕಳು ನಿಮ್ ಹೊಟ್ಟೆಯೊಳಗೆ ಹುಟ್ಟಿರೋ ಮಕ್ಳಿಗೆ ಯಾವತ್ತಾದ್ರೂ thanks ಹೇಳಿರೇನ ಅಂತ ನಾ ತಮ್ನೇಲ್ ಹಾಕಿದ್ದೆ. ಕೆಲವ್ರ ಮೈಂಡ್ ಒಳಗೂ ಇರುತ್ತೆ ಯಾಕೆ ಹೇಳ್ಬೇಕಂತೇಳಿ, ಆದ್ರ ನಾ ಕೇಳ್ತೀನಿ ಯಾಕೆ ಹೇಳ್ಬಾರ್ದು ಅಂತೇಳಿ. ಯಾಕಂದ್ರ ನಾವು ಉತ್ತರ ಕರ್ನಾಟಕದವ್ರು ನೋಡ್ರಿ. ನಾ ನಿಮ್ಗೊಂದ್ ಎಕ್ಸಾಂಪಲ್ ಹೇಳ್ಬಿಡ್ತೀನಿ thanks ಯಾಕೆ ಹೇಳ್ಬೇಕು ಅನ್ನೋದು ಕ್ವಶನಿಗೆ. ನಾವು ಉತ್ತರ ಕರ್ನಾಟಕ ಮಂದಿ, ನಮ್ ಕಡೆ ನೋಡಕ್ ಸಾಕಷ್ಟು ಪ್ಲೇಸ್ಗಳದಾವು. ಬಟ್ ಜಸ್ಟ್ ಎಕ್ಸಾಂಪಲ್ ಹೇಳಾತೀನಿ, ನಮಗ್ ಯಾರಾದ್ರೂನು ಹೊರಗಿನ ದೇಶಕ್ಕೆ ಕರ್ಕೊಂಡ್ ಹೋದ್ರ, ಎಕ್ಸಾಂಪಲ್ ಫಾರಿನ್ ಇಲ್ಲ ಲಂಡನ್ಗೋ ಎಲ್ಲ ಕರ್ಕೊಂಡ್ ಹೋಗ್ಬಿಟ್ರ ನಮಗೊಂಥರ ಹೊಸ ಪ್ರಪಂಚನ ನೋಡ್ಬಿಟ್ಟಿರ್ತೀವಿ ನೋಡ್ರಿ. ಅದು ಯಾರಾದ್ರೂ ನಮಗ್ ತೋರ್ಸಿದ್ರಂದ್ರ ನಾವ್ ಅನ್ಕೊಂಡ್ಬಿಡ್ತೀವಿ, ಯಪ್ಪಾ ಎಷ್ಟು ಚಲೋ ಇತ್ತು, ಒಂದ್ ಹೊಸ ಪ್ರಪಂಚನ ನೋಡ್ಬಿಟ್ಟೆ, ನನ್ ಜೀವನದಾಗ ಯಾವಾಗೂ ನೋಡ್ತಿದ್ದಿಲ್ಲ ನಾನ್ ಅಂತದ್ ಹೊಸ ನೋಡ್ಬಿಟ್ಟೆ ಅಂತೇಳಿ ಅವ್ರಿಗೆ ಗೊತ್ತೋ ಗೊತ್ತಿಲ್ಲನೋ ಒಂದ್ 100 ಸಲ thanks ಹೇಳಿರ್ತೀವಿ. ಮತ್ತೆ ನಮ್ ಲೈಫ್ ಲಾಂಗ್ ಅವ್ರನ್ನ ಮರೆಯಂಗಿಲ್ಲ ನೋಡ್ರಿ ನಾವು. ಯಾಕಂದ್ರ ಇವ್ರೇ ಕರ್ಕೊಂಡ್ ಹೋದ್ರು, ಇವ್ರೇ ಕರ್ಕೊಂಡ್ ಹೋದ್ರು ಅಂತ ಹೇಳಿ. ಹಂಗ ನಮ್ ಮಕ್ಳು ನಮ್ ಹೊಟ್ಟೆಯಾಗ ಹುಟ್ಟಿದ್ಮೇಲೆ ಒಂದ್ ಹೊಸ ಪ್ರಪಂಚನ ನೋಡಿದೀವಿ ಅಂತಾನೆ ಹೇಳ್ಬೋದು. ಯಾಕಂದ್ರ ನಾವ್ ಮುಂಚೆ ಮದ್ವೆ ಆದ ತಕ್ಷಣ ಗಂಡ ಹೆಂಡತಿ ಅನ್ನೋದ್ ಅಷ್ಟೇ ಇರುತ್ ನೋಡ್ರಿ. ನಮ್ಮನ್ನ ಹೆಸರು ತಗೊಂಡೆ ಒದರ್ತಿರ್ತಾರ. ಯಾವಾಗ ನಮ್ಮ ಜೀವನಕ್ ಒಂದ್ ಮಗು ಕಾಲಿಡುತ್ತ ಅವಾಗಿಂದ ನಮಗ್ ತಂದೆ ತಾಯಿ ಪಟ್ಟ ಅವನಿಂದನ ನಮಗ್ ಬರುತ್ತ ಅಂತ ಹೇಳ್ಬೋದು. ಅದ್ ಯಾರೇ ಆಗಿರ್ಲಿ, ಅವಳಾಗ್ಲಿ ಅವನಾಗ್ಲಿ ಅವರಿಂದನ ಬರುತ್ತ. ಎಷ್ಟೋ ತಂದೆ ತಾಯಿ ಇವತ್ತು ಹೇಳೋದ್ ನಾ ಕೇಳಿರ್ತೀನಿ, ನೀ ಯಾಕಾರ ಹುಟ್ಟಿದೇನೋ, ನೀ ಹುಟ್ಟಿಲ್ಲ ಜಗತ್ತ ಹಾಕಿದ್ದಿಲ್ಲೇನೋ, ನೀ ಹುಟ್ಟಿಲ್ಲ ನಾ ತಣ್ಣಗಿರ್ತಿದ್ದೇನೋ ಅಂತ ಹಿಂಗೆಲ್ಲಾ ಬೈತಿರ್ತಾರ. ಬಟ್ ನನಗೂ ಅವಾಗ ಅನಸ್ತಿರುತ್ತ, ಇನ್ನು ಬಾಳ ಜನದ ತಲಿ ಒಳಗ ಒಂದ್ ಇರುತ್ ನೋಡ್ರಿ. ಯಾಕಂದ್ರ ನಾವು ಅಷ್ಟ್ 9 ತಿಂಗ್ಳು ಹೊತ್ತ್ಯಾ, ನಾ ಅಷ್ಟ್ ಕಷ್ಟಪಟ್ಟ ಹಡದ್ಯಾ, ಇವ್ನಿಂತ್ರ ನನ್ಗ್ ತ್ರಾಸ್ ಆಗತ್ತ, ಇವ್ರ ನಂಗ್ ಕಿರಿಕಿರಿ ಕೊಡೋದ್ ಅಂತ ಹೇಳಿ. ಬಟ್ ಎಷ್ಟೋ ಒಂದ್ ಕಡೆ ನೋಡ್ರಿ, ಎಂತಾದ ಜೀವನ ತಾಯಿ ಜೀವನಕ್ಕ ಕಷ್ಟನ ಮರ್ಸೋ ಶಕ್ತಿ ಐತಂದ್ರ ಅದು ಮಕ್ಳಿಗ್ ಮಾತ್ರನ. ಈಗಿನ ನಾರ್ಮಲ್ ಆಗಿ ಡೆಲಿವರಿ ಆಗೋರೆಲ್ಲಾ ನೋಡ್ರಿ ಆಲ್ಮೋಸ್ಟ್ ಆಪರೇಷನ್ ಆಗೇ ಆಗತ್ತ, ಅಂದ್ರ ಸಿಜರಿನ್ ಆಗೇ ಆಗತ್ತ. ಅಂತ ಟೈಮ್ ಒಳಗುನು ತಾಯಿ ಒಂದ್ ನೋವನ್ನ ತಡಿತಾಳಂದ್ರ ಅದು ಆ ಮಗುಗಿರೋ ಶಕ್ತಿ ನೋಡ್ರಿ. ಯಾವತ್ತ ಮಗು ಮುಖ ನೋಡ್ತಾಳ ಆಕಿ ತನ್ನ ನೋವೆಲ್ಲಾ ಮರತ್ ಬಿಡ್ತಾಳ. ಎಷ್ಟೋ ಸಾರಿ ತಂದೆ ಏನಾಗತ್ ನೋಡ್ರಿ, ತಂದೆ ಹೊರಗ್ ಹೋಗಿ ಕೆಲ್ಸ ಮಾಡಿ ಸಾಯಂಕಾಲ ಮನಿಗ್ ಬರೋದ್ಲಿಂತ್ರ ಆ ಮನ್ಯಾಗಿರೋ ತಾಯಿಗೆ ಒಂದ್ ಹೊಸ ಪ್ರಪಂಚನ ಅಂತಲ ತೋರ್ಸೋದಂದ್ರ ಆ ಮಕ್ಳ ತೋರ್ಸಿರ್ತಾರ. ಯಾಕಂದ್ರ ತಾಯ್ತನ ಅನ್ನೋದೊಂದ್ ಸಿಗುದ ಮಕ್ಕಳಿಂದ ಸಿಕ್ಕಿರುತ್ತ. ಅಷ್ಟೊಂದು ಹೊಸ ಆ ಒಂದ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಾರ ಮಕ್ಕಳಿಂದ ನಾವೇ ತಾಯಂದ್ರ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಾರ ಮಕ್ಕಳಿಂದ ಮಾತ್ರ ಸಾಧ್ಯ ಆಗಿರುತ್ತ. ಒಂದ್ ಹೊಸ ಪ್ರಪಂಚಕ್ಕೆ ಕರ್ಕೊಂಡ್ ಹೋಗಿರೋ ಮಕ್ಕಳಿಗೆ ನಾವ್ ಯಾವತ್ತೂ thanks ಹೇಳಿರಂಗಿಲ್ಲ. ನನ್ ಪ್ರಕಾರ ಏನ್ ತಪ್ಪಿಲ್ಲ. ಯಾಕಂದ್ರ ಭೂಮಿ ಮೇಲೆ ನಡೆಯೋ ಪ್ರತಿಯೊಂದಕ್ಕೂ ಭಗವಂತನ ಇಚ್ಛೆಯಿಂದ ಆಗಿರುತ್ತೆ. ಯಾವ್ದು ಅದಾಗ್ ಅದಾಗೆ ಆಗಕ್ ಸಾಧ್ಯನೇ ಇಲ್ಲ ಅಂದ್ಮೇಲೆ ಮಕ್ಕಳ್ ನಮ್ಮನ್ನ ಆರಿಸ್ಕೊಂಡು ನಮ್ ಹೊಟ್ಟೆ ಒಳಗ್ ಬರ್ತೀನಿ ಅಂತ ನಮ್ಮನ್ನ ಆರಿಸ್ಕೊಂಡು ನಮಗ ಆ ಒಂದ್ ತಾಯ್ತನದ ಭಾಗ್ಯ ಕೊಟ್ಟಿರ್ತಾರ ಅಂದ್ರ ಅವ್ರಿಗ್ thanks ಹೇಳೋದ್ರಲ್ಲಿ ತಪ್ಪೇನೈತ್ ಹೇಳ್ರಿ. ಯಾಕಂದ್ರ ಅವ್ರ ನಾವ್ ಹುಟ್ಟಿದ್ಮೇಲೆ ನಮ್ಗ್ ಎಷ್ಟೊಂದ್ ಖುಷಿ ಸಿಕ್ಕಿರುತ್ತ. ಎಷ್ಟೋ ತಾಯಂದ್ರಿಗೆಲ್ಲ ಎಷ್ಟೋ ತಾಯಂದ್ರೊಳಗ್ ನಾನು ಒಬ್ಬೇಕಿ. ಮಕ್ಳು ಹುಟ್ಟಿದ್ಮೇಲೆ ಅವ್ರಿಗೆ ಬೇರೆ ಜಗತ್ತ ಬೇಕಾಗಿರಂಗಿಲ್ಲ. ಯಾಕಂದ್ರ ಅವ್ರನ್ನ ನೋಡ್ಕೊಂಡು ಅವ್ರನ್ನ ಸಂಭಾಳ್ಸ್ಕೊಂಡು ಅವ್ರನ್ನ ಬೆಳ್ಸೋದ್ರೊಳಗ ನಮ್ದೊಂದ್ ಜಗತ್ತಾಗ್ಬಿಟ್ಟಿರುತ್ತ. ಅಂತ ಮಕ್ಳಿಗೆ ಇವಾಗ ಅವಾಗ ನಮ್ದ್ ಹುಟ್ಟಿದ ಹಬ್ಬ ಬಂದಾಗ ನನಗ್ ಪ್ರತಿ ಸಲಾನು ಆಗೋದ್ ಅಷ್ಟೇ ಖುಷಿ ಆಗತ್ತ. ಅದಕ್ಕೆ ನನ್ ಲೈಫ್ ಒಳಗ ಯಾವ್ದಾದ್ರ ಹಬ್ಬ ಅಂತ ಅದು ದೊಡ್ಡದಾಗಿ ಸೆಲೆಬ್ರೇಟ್ ಮಾಡೋ ಹಬ್ಬ, ದೊಡ್ಡದಾಗಿ ಖುಷಿ ಕೊಡೋ ಹಬ್ಬ ಅಂದ್ರ ನನ್ ಮಕ್ಳು ಹುಟ್ಟಿದ ಹಬ್ಬ ನೋಡ್ರಿ. ಹಂಗಾಗಿ ಹುಟ್ಟಿದ ಹಬ್ಬನ ಯಾವಾಗ್ಲೂ ಏನೈತಿಲ್ಲ ಹುಟ್ಟಿದ ಹಬ್ಬ ಅಂತನ ಕರ್ದಾರ. ಇಲ್ಲ ಅಂದ್ರೆ ಇದಕ್ ಹಬ್ಬ ಅನ್ನೋ ಹೆಸರು ಬರ್ತಿದ್ದಿಲ್ಲ, ನಾರ್ಮಲ್ ಆಗಿ ಹುಟ್ಟಿದ ದಿನ ಅಂತನ ಹೇಳ್ತಿರ್ಬೋದು. ನನಗೇನ್ ಭಗವಂತ ಎರಡು ಮಕ್ಳು ಕೊಟ್ಟಾನ, ಅದು ಬಂಗಾರದಂತ ಮಕ್ಕಳನ್ನ ಕೊಟ್ಟಾನ. ನಾನ್ ಭಗವಂತಗ ಪ್ರತಿ ಸಲ ದೇವ್ರಿಗೆ ಹೋದಾಗ ನಾನ್ ಹೇಳೋದು ಅಷ್ಟೇನ, ಯಾಕಂದ್ರ ಬಂಗಾರ ಅಂತ ಮಕ್ಕಳು ಕೊಟ್ಟಿವಿ ಅಂತೇಳಿ. ಇವತ್ತೆಲ್ಲಾನು ತನಗ್ ತಾನ ನಡೆಯಂಗಾಗಿತ್ತಾರೆ. ಎಷ್ಟೋ ಜನ ಇವತ್ ಮರಗ್ತಿದ್ದಿಲ್ಲ ನೋಡ್ರಿ, ಮಕ್ಕಳಿಗಾಗಿರ್ಬೋದು ಇನ್ನೊಂದಾಗಿರ್ಬೋದು. ಬಟ್ ನಾವೇನೈತಲ್ಲ ನಮ್ಮ ಮಕ್ಕಳಿಗೆ ಹಂಗಾಯ್ತು ಹಿಂಗಾಯ್ತು, ನಾನ್ ನನ್ ಅಷ್ಟ್ ಕಷ್ಟಪಟ್ಟು ನಿನ್ ಹುಟ್ಸಿದ, ನೀ ನನಗ ಅಷ್ಟ್ ತ್ರಾಸ್ ಕೊಡ್ತಿ ಹಂಗ ಹಿಂಗ ಅಂತ ಹೇಳ್ತೀವಿ. ಬಟ್ ನಾವ್ ನಮಗ ಮಕ್ಕಳಿಂದ ನಮ್ಗೆ ಏನ ನೋವಾಗ್ಲಿ, ಏನ ತ್ರಾಸಾಗ್ಲಿ, ಏನ ಬೇಜಾರಾಗ್ಲಿ, ಅದಕ್ಕೇನೊಂದ್ ಸಮಾಧಾನ ಅಂದ್ರೆ ಏನೋ ನಮ್ ಕರ್ಮ ಹಂಗಿರ್ಬೋದ್, ಏನೋ ನಮ್ ಕರ್ಮದ ಫಲ ಅನ್ಕೊಂಡ್ ಸಮಾಧಾನ ಮಾಡ್ಕೊಂಡ್ ಬಿಡ್ಬೇಕ್ ನೋಡ್ರಿ. ಯಾಕಂದ್ರ ಅವ್ರ್ ಬಂದಿಲ್ಲ ನಮ್ ಲೈಫಿಗೆ ಅಂದ್ರ ಅವ್ರ ಕಡೆಯಿಂದ ಸಿಗೋ ನೋವಿನ್ಕಿಂತ ಡಬಲ್ ಸಿಗುತ್ತಂತ ಹೇಳ್ಬೋದು. ಯಾಕಂದ್ರ ಜನಗಳ ಆಡೋ ಮಾತಿನಿಂದ ಒಂದ್ ನರಕನ ತೋರಿಸ್ಬಿಡ್ತಾರ ನಮಗ. ಬಟ್ ಮಕ್ಕಳ ಜೀವನ ಬಂದ್ಮೇಲೆ ಹಂಗಿರಂಗಿಲ್ಲ. ಮಕ್ಕಳು ನಮಗ ಅದಕ್ಕೆ ಅವಕಾಶನ ಕೊಟ್ಟಿಲ್ಲ ಅಂದ್ಮೇಲೆ ಅದಕ್ಕಿಂತ ಅದೃಷ್ಟ ಏನೇ ಇರಂಗಿಲ್ಲ. ನನ್ ಲೈಫ್ ಒಳಗ್ ನನ್ ಮಕ್ಕಳು ಬಿಟ್ರೆ ನನಗ ಬೇರೆದ್ ಯಾವ್ದೋ ದೊಡ್ಡದಿಲ್ಲ. ಸೊ ಹಂಗಾಗಿ ಪ್ರತಿ ವರ್ಷ ಒಂದನೇ ವರ್ಷ ಏನ್ birthday ಮಾಡಿದ್ವಿ, ಅಲ್ಲಿಲಿಂತ್ರ ಇಲ್ಲಿ ತನಾನು ಏನೈತಲ್ಲ ನಾನ್ ನನ್ ಮಕ್ಕಳ birthday ನ ಬಾಳ್ ಖುಷಿಯಿಂದ ಮಾಡ್ತೀನಿ. ಎಲ್ಲಿವರೆಗೂ ಅಂದ್ರೆ ನನ್ ಲೈಫ್ ಎಲ್ಲಿವರೆಗೂ ಇರುತ್ತ ಅಲ್ಲಿವರೆಗೂನು ಅಷ್ಟೇ ಖುಷಿಯಿಂದ ಮಾಡ್ಬೇಕನ್ನೋ ಆಸೆನೂ ಐತಿ. ಫಸ್ಟ್ is always best ಅನ್ನೋದನ್ನ ನಾನು ಬಾಳ್ ನಂಬ್ತೀನಿ ನೋಡ್ರಿ. ಅದು ವಸ್ತುನ ಆಗ್ಲಿ ವ್ಯಕ್ತಿನ ಆಗ್ಲಿ. ಅದೇ ರೀತಿ ನನ್ ಮಗ ಏನೈತಲ್ಲ ಬಾಳ್ ಜಲ್ದಿ ಅಂದ್ರ ನಮ್ ಮದ್ವೆ ಆಗಿ ಒಂದ ವರ್ಷಕ್ಕ ಏನೈತಲ್ಲ ನನ್ ಮಗ ಹುಟ್ಟಿದ್ ನೋಡ್ರಿ. ಅವಾಗಿಂದ ನನ್ ಮಕ್ಕಳದ ಏನೈತಲ್ಲ ಅದೇ ಒಂದ್ ಲೋಕದಲ್ಲೇ ಬೆಳೆದೀನಿ. ಹಂಗಾಗಿ ನನಗ್ ಮಕ್ಕಳಂದ್ರ ಬಾಳ ಇಷ್ಟ ಆಗತ್ತ. ಸೊ ಹಂಗಾಗಿ ನಾನ್ ನನ್ ಪ್ರಕಾರ ಬೇರೆಯವ್ರ ಪ್ರಕಾರ ಹೆಂಗೋ ಗೊತ್ತಿಲ್ಲ, ನಿಮಗ್ ಹೆಂಗ್ ಅನಿಸ್ತಂತ ನಂಗ್ ಕಮೆಂಟ್ ಬಾಕ್ಸ್ ಒಳಗ್ ತಿಳಿಸ್ರಿ. ಯಾಕಂದ್ರ ನನಗ್ ಯಾವತ್ತೂ ಅನಸ್ಲಿಲ್ಲ ನನ್ ಮಕ್ಕಳ ಸಂಬಂಧ 9 ತಿಂಗಳ ಅಷ್ಟ್ ಕಷ್ಟಪಟ್ಟೆ, ಅಷ್ಟ್ ಒದ್ದಾಡಿದೆ ಅಂತೇಳಿ. ಯಾಕಂದ್ರ ಅದು ನಮ್ಗ್ ತಾಯ್ತನ ಸುಖ ಪಡ್ಬೇಕಾದ್ರ ನಾವ್ ಅಷ್ಟ್ ಕಷ್ಟ ಪಡ್ಬೇಕಾಗಿರುತ್ತ. ಬಟ್ ನನ್ ಮಕ್ಳು ನನ್ ಜೀವನಕ್ ಕಾಲಿಟ್ಟಾಗ ಅಂದ್ರ ನನ್ನನ್ನ ಆರಿಸ್ಕೊಂಡು ಅವ್ರು ನನ್ ಹೊಟ್ಟೆಯಾಗ ಹುಟ್ಟಿ ಬಂದಿದ್ದಕ್ಕ ನಾನ್ ಖಂಡಿತವಾಗ್ಲೂ ಏನೈತಿಲ್ಲ thanks ಹೇಳೇ ಹೇಳ್ತೀನಿ ನೋಡ್ರಿ. ಯಾಕಂದ್ರ ಅವ್ರ ಒಂದ್ ಕೊಟ್ಟಂತ ಒಂದ್ ತಾಯ್ತನ ಖುಷಿಯಾಗಿರ್ಬೇಕು, ಅವ್ರ್ ತೋರಿಸಿದಂತ ಹೊಸ ಪ್ರಪಂಚನ ಅದು ನಮಗ್ ಬೇಕಂದ್ರು ಸಿಗ್ತಿರಂಗಿಲ್ಲ, ಅವರಿಂದ ಮಾತ್ರ ಸಾಧ್ಯ ಆಗಿರತ್ ನೋಡ್ರಿ. ಸೊ ಹಂಗಾಗಿ ನನ್ ಲೈಫಿಗೆ ನನ್ ಮಕ್ಳು ಬಾಳ ಸ್ಪೆಷಲ್. ಅದಷ್ಟಾದ್ಮೇಲೆ ನೋಡಿದ್ರೆಲ್ಲ ಬಾಳೆ ಎಲೆ ತಂದಿದ್ರು ಊಟಕ್ಕ, ಬಾಳೆ ಎಲೆ ಎಲ್ಲಾ ತೊಳೆದಿಟ್ರು ನಮ್ಮ ಮನೆಯವ್ರು. ಇಲ್ಲಿ ಅವರಿಗೆ ಒಂದು ಟಿಫಿನ್ ಬಾಕ್ಸ್ ಏನ್ ಓಪನ್ ಮಾಡತ್ತಾರಲ್ರಿ, ಅದು birthday ದಿನಾನ ಬಂದಿತ್ತು. ಸೊ ಹಂಗಾಗಿ ಅದು ನಮ್ಮ ಮನೆಯವ್ರಿಗೆ ಬಂದಿತ್ತು, ಬಟ್ ಅದು birthday ಬಾಯಿಗಲ್ಲ. ಈಗ ಜಸ್ಟ್ ಅದು ಗೋವಾ ಒಳಗ ಫುಲ್ ಮಳಿ ಐತ್ ನೋಡ್ರಿ. ಹಂಗಾಗಿ ಮಳ್ಯಾಗ ಸ್ವಲ್ಪ ಎಲ್ಲಾ ಟಿಫಿನ್ ಡಬ್ಬಿ ನಾರ್ಮಲ್ ಆದ್ರೆ ಏನೈತಿಲ್ಲ ಗರಂ ಇರಲ್ಲ ಅಂತ ಇದನ್ ತರಿಸಿದೀವಿ. ನಮ್ ಮನೆಯವರು ಯಾವಾಗ ಹೋದ್ರು ಅದು ಎಲ್ಲಾ ತಂದಿನೂ ಹಂಗೆ ಅನ್ಸುತ್ತ. ನಮ್ ಮನೆಯವ್ರು ಅವರಿಗಾಗಿ ಏನೂನು ತಗೊಳಂಗಿಲ್ಲ. ಒಂದ್ ಹಾಕೊಳ್ಳೋ ಬಟ್ಟೆ ಆಗಿರ್ಬೋದು, ಹಾಕೊಳ್ಳೋ ಚಪ್ಪಲ್ ಆಗಿರ್ಬೋದು, ಅವ್ರು ಯಾವತ್ತೂ ತಗೊಳಂಗಿಲ್ಲ. ನಾವ್ ಶಾಪಿಂಗ್ ಹೋದಾಗ ನೀವ್ ತಗೋರ್ ನೀವ್ ತಗೋರ್ ಅಂತಿರ್ತಾರ. ಜಸ್ಟ್ ಹಂಗಾಗಿ ಅವ್ರ ಏನಾದ್ರು 1,000 ರೂಪಾಯಿ ಎಕ್ಸ್ಟ್ರಾ ದುಡಿದ್ರು ತಂದ್ ಅದನ್ ಮಕ್ಳಿಗೆ ನಮಗಂತ ಹಂಚ್ತಿರ್ತಾರ. ಸೊ ಅದ್ ಎಕ್ಸ್ಟ್ರಾ ದುಡ್ದಾಗ ನನಗ್ 1,000 ರೂಪಾಯಿ ನೀ ಡ್ರೆಸ್ ತಗೋ ಅಂತ ಕೊಟ್ಟಿದ್ರು. ಸೊ ಗಿಫ್ಟ್ ಕೊಡಿಸಿದಾಗ ಅದೊಂಥರ ಖುಷಿನೇ ಬೇರೆ ಇರುತ್ ನೋಡ್ರಿ. ಅದು ತಂದೆ ಅನ್ನೋ ಒಂದ್ ಜವಾಬ್ದಾರಿ ಬಂದ್ಮೇಲೆ ಹಂಗ ಅನ್ಸುತ್ತ, ಅದು ನಮಗಾಗಿ ಏನು ಬೇಕು ಅಂತ ಅನ್ಸೋದೇ ಇಲ್ಲ. ಹಂಗಾಗಿ ಕೊಟ್ಟಿದ್ರ ಅವ್ರ ಅದರೊಳಗನ ನಾನೊಂದ್ ಟಿಫಿನ್ ಆರ್ಡರ್ ಮಾಡಿದ್ದೆ. ಸೊ ಅದು ಅವತ್ತ ಬಂದಿದ್ ಬಾಳ ಖುಷಿ ಆಯ್ತು. ಜಸ್ಟ್ ಅವ್ರ ಟಿಫಿನ್ ನೋಡಿ ಖುಷಿ ಆಯ್ತು. ಸೈಡಿಗೆ ಇಟ್ಟು ಇಲ್ಲಿ ಏನೈತಿಲ್ಲ ನನ್ ಮಗನಿಗೆ ಊಟ ರೆಡಿ ಮಾಡಾತೀನಿ ನೋಡ್ರಿ. ನನ್ ಮಗನಿಗೆ ಊಟದ ವಿಷಯದಾಗ ಬಾಳ ಇಷ್ಟ ಪಡ್ತಾನ ಊಟ. ಅವನ ಯಾವ್ದೋ ಯಾವತ್ತು ಅದು ಇದು ಅಂತ ಯಾವತ್ತೂ ಅನ್ನಂಗಿಲ್ಲ. ಇಬ್ಬರೊಳಗ ದೊಡ್ಡವನಿಗೆ ಕಂಪೇರ್ ಮಾಡಿದ್ರೆ ದೊಡ್ಡವನು ಊಟಕ್ಕೆ ಇಷ್ಟಪಟ್ಟು ಉಣ್ತಾನ. ಸೊ ಹಂಗಾಗಿ ಅವನಿಗೆ ಊಟ ಅಂದ್ರ ಇಷ್ಟ ಅಂತೇಳಿ ಜಸ್ಟ್ ಬಾಳೆ ಎಲೆ ತಂದಾಗ ಒಂದ್ ರೀತಿ ಸ್ಪೆಷಲ್ ಆಗ್ಬಿಡತ್ ನೋಡ್ರಿ. ಇವತ್ತ ಅವಂಗ ಏನೇನ್ ಸ್ಪೆಷಲ್ ಹೊಳ್ಳಿ ಅವನಿಗೆ ಏನೇನ್ ಇಷ್ಟ ಅಂತೇಳಿ ಅಡ್ಗಿ ಮಾಡಿದ್ದೆ. ನೀವ್ ಅವಾಗ್ಲೇ ಅದಕ್ಕೆ ನಾನು ವಿಡಿಯೋ ಸ್ಟಾಪ್ ಇಟ್ಟಿನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಇಟ್ಟಿದ್ದೆ. ಯಾಕಂದ್ರೆ ಅಷ್ಟು ಅಡ್ಗಿ ಮಾಡಾಕ ಟೈಮ್ ಹಿಡಿತೈತಿ ನೋಡ್ರಿ, ಒಂದೇ ದಿನ ಅದು ಒಬ್ಬಾಕೆ ಆಗ್ಬಿಡ್ತೀನಲ್ಲ ಎಲ್ಲಾನು ಅಂತ. ಬಟ್ ಬಾಳೆ ಎಲೆಯಾಗ ಬಾಳೆ ಎಲೆ ತುಂಬಾ ಊಟ ಏನೇ ರೆಡಿ ಮಾಡ್ಲಿಲ್ಲ ಅಂದ್ರ ಬಾಳೆ ಎಲೆಗೆ ಒಂದ್ ಕಳಾನ ಬರಂಗಿಲ್ಲ. ಹಂಗಂತ ಜಸ್ಟ್ ಒಂಚೂರು ಎಷ್ಟಾಗತ್ತೋ ಅಷ್ಟು ಟ್ರೈ ಮಾಡಿ ಏನೈತಲ್ಲ ಎಲ್ಲಾ ರೆಸಿಪಿ ಒಂಚೂರು ಮಾಡಿದೆ. ಲಾಸ್ಟ್ ಅಲ್ಲಿ ಏನೀಗ ಊಟಕ್ಕೆ ಕೊಡಾತೀನಿ ನೋಡ್ರಿ. ನನ್ ಮಗನಿಗೆ ಊಟಕ್ಕೆ ಹಚ್ಚುವಾಗಂತ್ರು ಬಾಳ ಖುಷಿ ಆಯ್ತು ಅವನಿಗೆ. ಫುಲ್ ನೋಡಿ ಆಮೇಲೆ ಹೇಳಿದವ ಹೆಂಗ್ ಅನಿಸ್ತ ಅಂತೇಳಿ ಅಂದೆ. ಜಸ್ಟ್ ಊಟಕ್ಕೆ ಕುತ್ಕೊಂಡ. ಅದು ನನಗೂ ಗೊತ್ತು ಅಷ್ಟು ಊಟ ಮಾಡಂಗಿಲ್ಲ ಅಂತೇಳಿ. ಯಾಕಂದ್ರ ಬಾಳೆ ಎಲೆ ಒಳಗ ಫುಲ್ ಊಟ ಹಚ್ಚಿಲ್ಲ ಅಂದ್ರ ಅದು ಒಂಥರ ಅದ್ರ ಕಳೆನ ಕಾಣ್ಸಂಗಿಲ್ಲ ಅಂತೇಳಿ ಫುಲ್ ಹಾಕಿಟ್ಟಿನಿ. ಬಟ್ ನನ್ ಮಗನಿಗೆ ಇಲ್ಲಿ ನಿಮಗ ತೋರಿಸ್ತೀನಿ ನೋಡ್ರಿ, ಅರ್ಧಕ್ಕರ್ಧ ಇಲ್ಲಿ ನೋಡ್ರಿ, ಅರ್ಧಕ್ಕರ್ಧ ತೆಗ್ದಿದ್ದ ಅಷ್ಟೊತ್ತಿಗೆ. ತೆಗದ್ರುನು ಒಂದೊಂದೇ ಒಂದೊಂದ್ ನಾ ಅಂದೆ ಬಾಳೆ ಎಲೆ ಎಲ್ಲ ಫುಲ್ ಖಾಲಿ ಖಾಲಿ ಕಾಣಿಸುತ್ತೆ, ಎಲ್ಲಾ ತೆಗಿಬೇಡ, ಎಷ್ಟ್ ಬೇಕ್ ಅಷ್ಟ್ ತಿನ್ನು, ಉಳ್ದಿರೋದು ವಾಪಸ್ ಕೊಡ ಅಂತೇಳಿ. ಅವಾಗ ಹ್ಞೂ ಅಂತ ಸ್ವಲ್ಪ ಇಟ್ಕೊಂಡನ. ಬಟ್ ಒಂದೊಂದೇ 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 ಅವ್ರ ತಮ್ಮನ ಹತ್ರ ಪಾರ್ಸಲ್ ಮಾಡಾತಿದ್ ನೋಡ್ರಿ. ಜಸ್ಟ್ ಅವ್ನ್ ದೋಸ್ತರು ಇಲ್ಲಿ ಚಿನ್ನು ಬಂದಾನ, ಇನ್ನೊಂದ್ ಹುಡುಗ ಬಂದಿದ್ದ, ಅವ ಹೊರಗಂತೆ ಹೋದ ಊಟಕ್ಕ. ಯಾರು ಇಲ್ಲ. ಈ ಕಡೆ ನಮ್ಮ ಅಕ್ಕನ ಮಕ್ಳು ಇಬ್ರು ಬಂದಿದ್ರು ಏನೋ ಪರ್ಸು ಅಂತೇಳಿ. ಜಸ್ಟ್ ಏನೈತಿಲ್ಲ ಅದೇನೋ ಹೆಲ್ಪ್ ಮಾಡಾಕತ್ತಾಳ ನೋಡ್ರಿ ಊಟಕ್ ನೀಡಾಕ, ಅದು ಒಂದ್ ಖುಷಿ ಆಯ್ತು. ಇವತ್ತಿನ birthday celebration ಇಷ್ಟ. ನಿಮಗೆ ಏನ್ರ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ. Thanks for watching.